ಎಸ್, ಫುಟ್ಬೋರ್ಡಿನಲ್ಲಿ ನೇತಾಡ್ತಾ ಇರುವಂತಹ ಸ್ಟೂಡೆಂಟ್ ಸ್ವಲ್ಪ ಅಪಾಯ ಆಯ ತಪ್ಪಿದ್ರೂ ಕೂಡ ಪ್ರಾಣಕ್ಕೆ ಕುತ್ತಾಗ್ತಾ ಇತ್ತು. ಮಂಗಳೂರಿನ ಖಾಸಗಿ ಬಸ್ನಲ್ಲಿ ಅವಾಂತರ ನಡೆದಿರುವ ಬಗ್ಗೆ ವರದಿಯಾಗಿದೆ. ಈ ಬಗ್ಗೆ Breaking news ಒಂದು ಬರ್ತಾ ಇದೆ. ತಲಪಾಡಿಯಿಂದ ಮಂಗಳೂರಿಗೆ ಬರ್ತಾ ಇದ್ದಂತಹ ಖಾಸಗಿ ಬಸ್ನಲ್ಲಿ ಈ ಒಂದು ವಿಡಿಯೋ ಏನಿದೆ ಇದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಏನ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ಯುವಕ ವಿದ್ಯಾರ್ಥಿ ಫುಟ್ಬೋರ್ಡಿನಲ್ಲಿ ನೇತಾಡೋದು. ಇಂತಹ ಸಂದರ್ಭದಲ್ಲಿ ಕೆಲವೊಂದು ವಿದ್ಯಾರ್ಥಿಗಳಿಗೆ ಈ ಒಂದು ಏನು ಏಜ್ನಲ್ಲಿ ಕಾಮನ್ ಆಗಿದೆ, ಇಂತಹ ಸಾಹಸ ಮಾಡೋದು, ಇಂತಹ ದುಸ್ಸಾಹಸ ಮಾಡೋದು ಕಾಮನ್ ಆಗಿದೆ. ಆದರೆ ಆ ವಿಡಿಯೋ ನೋಡಿದ್ರೆ ನಮಗೆ ಬೆಚ್ಚಿ ಬೀಳುವಂತಹ ರೀತಿ ಇದೆ. ಯಾಕೆ ಅಂತ ಹೇಳಿದ್ರೆ, ಸ್ವಲ್ಪ ಆಯ ತಪ್ಪಿದ್ರೂ ಕೂಡ ಆ ಸ್ಟೂಡೆಂಟ್ ಏನಿದೆ, ಆ ಯುವಕ ಏನಿದೆ ಕೆಳಗೆ ಬೀಳ್ತಾ ಇದ್ದ, ದೊಡ್ಡ ಅವಘಡ ನಡೀತಾ ಇತ್ತು. ಆದರೆ ಆ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಈ ರೀತಿಯಂತಹ ಹರಸಾಹಸ, ಈ ರೀತಿಯಾದಂತಹ ದುಸ್ಸಾಹಸಕ್ಕೆ ಕೈ ಹಾಕಬೇಡ ಎನ್ನುವಂಥದ್ದನ್ನು ನೆಟ್ಟಿಗರು ಹೇಳ್ತಾ ಇದ್ದಾರೆ. ಕಮೆಂಟ್ ಮೂಲಕ ಅವನಿಗೆ ಮನವಿಯನ್ನು ಮಾಡ್ತಾ ಇದ್ದಾರೆ. ಫುಟ್ಪಾತ್ ಬೋರ್ಡ್ನಲ್ಲಿ ನೇತಾಡ್ತಾ ಇದ್ದಂಥ ವಿದ್ಯಾರ್ಥಿ ಏನಿದ್ದಾನೆ ಆತ ರಸ್ತೆಗೆ ಬಿದ್ದಿದ್ದಾನೆ. ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಬಳಿ ಒಂದು ಘಟನೆ ನಡೆದಿದೆ. ಸಡನ್ ಬ್ರೇಕ್ ಹಾಕಿದಂತಹ ಸಂದರ್ಭದಲ್ಲಿ ಸ್ಟೂಡೆಂಟ್ ನೆಲಕ್ಕೆ ಬಿದ್ದಿರುವಂತಹ ಅವಘಡ ನಡೆದಿರುವಂಥದ್ದು. ವಿದ್ಯಾರ್ಥಿ ಬಿದ್ದ ವಿಡಿಯೋ ಕೂಡ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಬಸ್ಸಿನ ಚಾಲಕ ನಿರ್ವಾಹಕನ ನಿರ್ಲಕ್ಷ್ಯವೇ ಇದಕ್ಕೆ ಕಾರಣ ಎನ್ನುವಂತಹ ಆರೋಪ ಕೇಳಿ ಬರ್ತಾ ಇದೆ. ಫುಟ್ಬೋರ್ಡ್ನಲ್ಲಿ ಪ್ರಯಾಣಿಕರನ್ನ ತುಂಬಿಸಿಕೊಂಡು ಪ್ರಯಾಣವನ್ನ ಮಾಡ್ತಾ ಇದೆ. ಆದ್ರೆ ಈಗ ವಿದ್ಯಾರ್ಥಿ ಬಿದ್ದಿದ್ದಾನೆ. ವಿದ್ಯಾರ್ಥಿಗೆ ಹೆಚ್ಚು ಕಮ್ಮಿ ಆದ್ರೆ ಯಾರು ಹೊಣೆ ಅನ್ನುವುದು ಈಗ ಪ್ರಶ್ನೆ ಆಗಿದೆ. ಹಾಗಾದ್ರೆ ಸ್ಟೂಡೆಂಟ್ life ಗೆ ಬೆಲೆನೇ ಇಲ್ವಾ? ವಿದ್ಯಾರ್ಥಿಗಳು ಅಂತಲ್ಲ, ಯಾರೇ ಆಗಿರ್ಲಿ, ಇಂತಹ ಸಂದರ್ಭದಲ್ಲಿ ಅವರನ್ನ ಒಳಗೆ ಕಳಿಸುವಂತ ಕೆಲಸ ಮಾಡಬೇಕು. ಇಲ್ಲ bus ರಶ್ ಇದೆ ಅಂತ ಹೇಳಿದಂಥ ಸಂದರ್ಭದಲ್ಲಿ ಈ ಬಸ್ಸಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಹತ್ತಿಸುವಂತ ಕೆಲಸವನ್ನು ಮಾಡಬಾರ್ದು. ಪ್ರೈವೇಟ್ ಬಸ್ನವರಿಗೆ ಇದಕ್ಕೆ ಸ್ವಲ್ಪ ಜಾಸ್ತಿ, ಗೌರ್ಮೆಂಟ್ ಬಸ್ನವರಾದರೆ ಅಂತಹ ಫುಟ್ಬೋರ್ಡ್ನಲ್ಲಿ ನಿಂತಹ ವಿದ್ಯಾರ್ಥಿಗಳಾಗಿರಲಿ ಯಾರೇ ಆಗಿರಲಿ ಅವರನ್ನ ಕೆಳಗಿಳಿಸುವಂತ ಕೆಲಸ ಮಾಡ್ತಾ ಇದ್ದಾರೆ.
ವಿಡಿಯೋ ವೈರಲ್ ಬಳಿಕ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಬಸ್ಸಿನ ಚಾಲಕ ಹಾಗೂ ನಿರ್ವಾಹಕನ ವಿರುದ್ಧ ಕೇಸನ್ನು ದಾಖಲಿಸಿದ್ದಾರೆ. Mangalore ಕಮಿಷನರ್ ಅನುಪಮ್ ಅಗರ್ವಾಲ್ ಅದಕ್ಕೆ ಸೂಚನೆ ನೀಡಿದ್ದಾರೆ. ಹಾಗಾಗಿ ಪೊಲೀಸರು ದೂರನ್ನು ದಾಖಲಿಸಿಕೊಂಡಿದ್ದಾರೆ. ಫುಟ್ಬೋರ್ಡ್ನಲ್ಲಿ ಪ್ರಯಾಣಿಕರನ್ನ ನಿಲ್ಲಿಸದಂತೆ ಸೂಚನೆಯನ್ನ ಪ್ರೈವೇಟ್ ಬಸ್ನವರಿಗೆ ನೀಡಿದ್ದಾರೆ. ವಿಡಿಯೋ ವೈರಲ್ ಆದ ಬಳಿಕ ಪೊಲೀಸ್ನವರು ಅಲರ್ಟ್ ಆಗಿರುವಂಥದ್ದು. ಯಾಕೆಂತ ಹೇಳಿದ್ರೆ ಅಲ್ಲಲ್ಲಿ ಟ್ರಾಫಿಕ್ ಪೊಲೀಸ್ ಅವರು ನಿಂತಿರ್ತಾರೆ. ಮಂಗಳೂರಿನ ಎಲ್ಲ ಕಡೆ ನೋಡಲಿ, ಈಗ ಈ ಕಡೆ ಇವು ತೊಕ್ಕೊಟ್ಟು ಅಂತ ಹೇಳಿದ್ರೆ ಅಲ್ಲಿ ಜೆಪ್ಪು ಮುಗೇರು ಅಂತ ಇದೆ, ಆ ಪ್ಲೇಸಲ್ಲಿ ಟ್ರಾಫಿಕ್ ಪೊಲೀಸ್ ಅವರು ಇರ್ತಾರೆ. ಪಂಪೇಲಲ್ಲಿ ಪೊಲೀಸ್ನವರು ಇರ್ತಾರೆ, ಜ್ಯೋತಿಯಲ್ಲಿ ಪೊಲೀಸ್ನವರು ಇರ್ತಾರೆ, ಟ್ರಾಫಿಕ್ ಪೊಲೀಸರು. ಆದರೆ ಟ್ರಾಫಿಕ್ ಪೊಲೀಸ್ ಅವರು ಸುಮ್ಮನೆ ಮೌನವಾಗಿರ್ತಾರ ಅನ್ನುವಂಥದ್ದು ಈಗ ಪ್ರಶ್ನೆ. ಎಸ್, ದೃಶ್ಯಗಳನ್ನು ನೀವು ಗಮನಿಸ್ಬೋದು ನೋಡಿ. ಒಬ್ಬರು ಇಲ್ಲ, ಇದು ವಿದ್ಯಾರ್ಥಿಗಳ ದುಸ್ಸಾಹಸ ಅಲ್ಲ, ಖಂಡಿತವಾಗ್ಲೂ ಇದು ಬಸ್ನ, ಈ ಪ್ರೈವೇಟ್ ಬಸ್ನ ಅರಾಜಕತೆ. ಯಾಕೆ ಅಂತ ಹೇಳಿದ್ರೆ ಬಸ್ನಲ್ಲಿ ಎಷ್ಟು ಜನರನ್ನು ತುಂಬಿಸಬೇಕು ಅಷ್ಟೇ ಜನರನ್ನು ತುಂಬಿಸ್ಬೇಕು. ಆದರೆ ದುಡ್ಡಿನ ಆಸೆಗೋಸ್ಕರ ಏನು ಟಿಕೆಟ್ ನೋಡಿ ನೋಡಿ ನೋಡಿ, bus ಸ್ಲೋ ಆಗಿತ್ತು, ಪುಣ್ಯಕ್ಕೆ ಏನಾಗಿಲ್ಲ. ನೋಡಿ, ಆ ಬಾಲಕ ಕೆಳಗೆ ಬಿದ್ದಿರುವಂತಹ ದೃಶ್ಯ ನೋಡಿ, ವಿದ್ಯಾರ್ಥಿ ಕೆಳಗೆ ಬಿದ್ದಿದ್ದಾನೆ. ಅದೃಷ್ಟವಶಾತ್ ಯಾವುದೇ ದುರ್ಘಟನೆ ಸಂಭವಿಸಿಲ್ಲ. ಒಂದು ವೇಳೆ ಆ bus ವೇಗವಾಗಿ ಇರ್ತಿದ್ರೆ, ಆ ಬಾಲಕ ಅದೇ ರೀತಿ ಒಂದು ಕೆಳಗೆ ಬೀಳ್ತಿದ್ರೆ ಏನು ಪರಿಸ್ಥಿತಿ? KA 19 A 1909 bus ಇದು ದೇರಳಕಟ್ಟೆ ಮಾರ್ಗವಾಗಿ, ಅಂದರೆ ತೊಕ್ಕೊಟ್ಟು ಮಾರ್ಗವಾಗಿ ಹೋಗುವಂತಹ ಒಂದು ಬಸ್ ಆಗಿದೆ. ಸ್ಟೇಟ್ ಬ್ಯಾಂಕಿಗೆ ಹೋಗುವಂಥದ್ದು. Bus ಸ್ಲೋ ಆಗಿರೋದ್ರಿಂದ 42 ನಂಬರ್ ಇದು, bus ನಂಬರ್ 42 ಅಂದರೆ ಮಾರ್ಗದ ನಂಬರ್ ಅದು. ಯಾವ್ಯಾವ ಮಾರ್ಗಗಳಿಗೆ ಕೆಲವೊಂದು 23 ನಂಬರ್, 21, ಹಾಗೆ 41, 42, ಹೀಗೆ ಬೇರೆ ಬೇರೆ ಮಾರ್ಗಗಳಿಗೆ bus ನಂಬರನ್ನು ಕೊಟ್ಟಿರ್ತಾರೆ. 42 ನಂಬರ್ನಲ್ಲಿ ಆಗಿರುವಂತಹ ಒಂದು ಬಸ್ಸಲ್ಲಾಗಿರುವಂತಹ ಒಂದು ದುರ್ಘಟನೆ ಇದು. ಖಂಡಿತವಾಗ್ಲೂ ಯಾವುದೇ ಒಂದು ಅವಘಡ ಸಂಭವಿಸಿಲ್ಲದಾದರೂ ಕೂಡ ಆ ಬಾಲಕ ಬೀಳುವಂತಹ ದೃಶ್ಯ ನೋಡಿ, ಎಲ್ಲಾದರೂ ವಾಹನ ಅಥವಾ ಈ bus ವೇಗವಾಗಿ ಇರ್ತಿದ್ರೆ ಏನಾಗ್ತಿತ್ತು ಅನ್ನುವಂಥದ್ದನ್ನು ನೀವು ಕೂಡ ಊಹಿಸ್ಬೋದು. ಕಾಮನ್ ಆಗಿ ಜನರು ಕೂಡ ಇದನ್ನು ಊಹಿಸ್ಬೋದು. ಹಾಗಾದರೆ ಎಲ್ಲಾದರೂ ಒಂದು ಅವಘಡ ಸಂಭವಿಸಿದ್ರೆ, ಆತ ಬಿದ್ದಂಥ ಸಂದರ್ಭದಲ್ಲಿ ಏನಾದರೂ ಅವನಿಗೆ ಅವಘಡ ಆಗ್ತಿದ್ರೆ ಯಾರು ಹೊಣೆ ಅದಕ್ಕೆ? ಪ್ರೈವೇಟ್ bus ಅವರು ಹೊಣೆಯನ್ನು ತೆಗೆದುಕೊಳ್ತಾರೆ. ಇಲ್ಲಿ ಇರೋದಿಷ್ಟೇ, ಕಾಮನ್ ಆಗಿ ನಾವು ಯೋಚನೆ ಮಾಡಬೇಕು, ಬಸ್ನಲ್ಲಿ ಎಷ್ಟು ಜನರನ್ನು ತುಂಬಿಸಬೇಕು ಅಷ್ಟೇ ಜನರನ್ನು ತುಂಬಿಸಬೇಕು. ನೋಡಿ, ಬಸ್ನ ಕಂಡಕ್ಟರ್ ಕೂಡ ಬರ್ತಾನೆ, ಬಂದಂಥ ಸಂದರ್ಭದಲ್ಲಿ ಒಳಗೆ ಹೋಗಿ ಅಂತ ಜಸ್ಟ್ ಹೇಳ್ಕೊಂಡು ಅಲ್ಲೇ ಹೋಗ್ತಾನೆ, ಮುಂದ್ಗಡೆ ಅವನು ಸೇಫಾಗಿ ಹೋಗ್ತಾನೆ. ಆದರೆ ಈ ವಿದ್ಯಾರ್ಥಿಗಳು ನೋಡಿ ಇಲ್ಲಿ ನೇತಾಡ್ತಾ ಇದ್ದಾರೆ. ಬರೀ ಇವರು ಮಾತ್ರ ಅಲ್ಲ, ಕೆಲವು ವಿದ್ಯಾರ್ಥಿಗಳು ಬೇಕು ಅಂತಲೇ ಈ ರೀತಿ ನೇತಾಡುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಒಂದು ವಿಚಾರ ಅದಾದರೆ, ಪ್ರೈವೇಟ್ ಬಸ್ನವರು ಇಂತಹ ಹೆಚ್ಚಿನ ಜನಸಂಖ್ಯೆಯನ್ನು ತುಂಬಿಸಿಕೊಂಡು ಎಷ್ಟು ಬೇಕೋ ಅಷ್ಟೋ ಜನರನ್ನು ತುಂಬಿಸ್ಕೊಳ್ಳೋದಿಲ್ಲ, ಹೆಚ್ಚಿನ ಪ್ರಯಾಣಿಕರನ್ನು ತುಂಬಿಸ್ಕೊಂಡು ಹೋಗೋದು ಇದು ವಾಡಿಕೆ ಅಲ್ಲಿದು Mangalore bus ಇದ್ದು. ಎಲ್ಲ ಪ್ರೈವೇಟ್ ಬಸ್ಗಳಲ್ಲಿ ಇದೇ ರೀತಿ. ಅದು ಅವ್ರದ್ದೊಂದು ಲಾಬಿ ಕೂಡ ಇದೆ, ಯಾರು ಕೂಡ ಪ್ರಶ್ನಿಸೋರೇ ಇಲ್ಲ. ಟ್ರಾಫಿಕ್ ಪೊಲೀಸ್ನವರು ಕೂಡ ಕೇಸ್ ಹಾಕೋದಿಲ್ಲ ಅವರಿಗೆ. ಕೇಸ್ ಹಾಕ್ತಿದ್ರೆ ಈ ರೀತಿ ಆಗ್ತಾ ಇರಲಿಲ್ಲ ಅಂತ.
ಖಂಡಿತವಾಗ್ಲೂ ಟ್ರಾಫಿಕ್ ಪೊಲೀಸರು ಮೊದಲೇ ಎಚ್ಚೆತ್ತುಕೊಳ್ತಾ ಇದ್ರೆ ಇಂತಹ ಅವಘಡಗಳು ಸಂಭವಿಸೋದಿಲ್ಲ. ಅದರ ಜೊತೆಗೆ ಇಂತಹ ಹೆಚ್ಚುವರಿ ಜನಸಂಖ್ಯೆ ಆಗ್ತಂಥ ಸಂದರ್ಭದಲ್ಲಿ, ಜನರನ್ನು ಆಗ್ತಂಥ ಸಂದರ್ಭದಲ್ಲಿ, ಪ್ರಯಾಣಿಕರನ್ನು ಆಗ್ತಂಥ ಸಂದರ್ಭದಲ್ಲಿ ಟ್ರಾಫಿಕ್ ಪೊಲೀಸರು ಮೌನವಾಗಿರೋದಕ್ಕೆ ಇಷ್ಟು ಜನರನ್ನು ತುಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಅವನು ಕಂಡಕ್ಟರ್ ಬರ್ತಾನೆ, ಏನು ಹೇಳೋದಿಲ್ಲ, ಜಸ್ಟ್ ಹತ್ಕೊಳ್ಳಿ ಅಂತ ಹೇಳ್ಕೊಂಡು ಬಿಟ್ಟರೆ ಏನು ಹೇಳೋದಿಲ್ಲ. ಅದರಲ್ಲಿ bus ತುಂಬಿ ತುಳುಕ್ತಾ ಇದೆ, ಮತ್ತಷ್ಟು ಪ್ರಯಾಣಿಕರನ್ನು ಇವರು ಹತ್ತಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು ಪ್ರೈವೇಟ್ ಬಸ್ನ ನಿರ್ಲಕ್ಷ್ಯ. ಯಾವ bus ಅದು? ನಮ್ಮ ಪ್ರತಿನಿಧಿ ಜೊತೆಗೆ ನಾವು ಕನೆಕ್ಟ್ ಆಗ್ತೀವಿ. ಯಾಕೆಂತ ಹೇಳಿದ್ರೆ ಯಾವ ರೀತಿ ಅದರ ಕೇಸ್ ಆಗಿದೆ ಅವ್ರ ಮೇಲೆ, ಯಾಕೆ ಅಂತ ಹೇಳಿದ್ರೆ ಏನು ಆಗಲಿಲ್ಲ ಅನ್ನುವಂಥದ್ದಾದರೂ ಕೂಡ, ಈಗ ಸದ್ಯಕ್ಕೆ ಏನಾಗಿಲ್ಲ ಅನ್ನುವಂಥದ್ದು ಕೂಡ, ಆ bus ವೇಗವಾಗಿ ಹೋಗ್ತಾ ಇರ್ತಿದ್ರೆ ಖಂಡಿತವಾಗ್ಲೂ ಆ ಬಾಲಕನಿಗೆ ಅಥವಾ ಆ ವಿದ್ಯಾರ್ಥಿಗೆ ದೊಡ್ಡ ಮಟ್ಟದ ಸಮಸ್ಯೆ ಆಗ್ತಾ ಇತ್ತು, ದೊಡ್ಡ ಮಟ್ಟದ ಅಪಘಾತ ಉಂಟಾಗ್ತಾ ಇತ್ತು. ಪುಣ್ಯಕ್ಕೆ bus ಸ್ಲೋ ಆಗಿತ್ತು. ಸ್ಲೋ ಆದಂಥ ಸಂದರ್ಭದಲ್ಲಿ ಅವತ್ತು ಬಿದ್ದಿರೋದು. ಅದರ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ಹಿಂದಿನ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ಕಾರಿನ ಸಹ ಏನು ಪ್ರಯಾಣಿಕ ಏನಿದ್ದಾರೆ ಅವರು ವಿಡಿಯೋವನ್ನು ಮಾಡಿದ್ದಾರೆ. ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಿದ್ದಾರೆ. ಇದಕ್ಕೆ ನೂರಾರು ಪ್ರಶ್ನೆಗಳು ಬರ್ತಾ ಇದೆ. ಖುದ್ದು ಮಂಗಳೂರಿನಲ್ಲಿ ಪ್ರೈವೇಟ್ ಬಸ್ನಲ್ಲಿ ಪ್ರಯಾಣಿಸುವಂತಹ ಪ್ರಯಾಣಿಕರು ಕೂಡ ಇದಕ್ಕೆ ಭಾರಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಈ ಪ್ರೈವೇಟ್ ಬಸ್ನ ಅವ್ಯವಸ್ಥೆ. ಎಲ್ಲ ಪ್ರೈವೇಟ್ ಬಸ್ಗಳು ಇದೇ ರೀತಿ ಮಾಡೋದು, ಯಾವುದೇ ರೀತಿಯಾದಂತಹ ಮುಂಜಾಗ್ರತಾ ಕ್ರಮಗಳನ್ನು ಇವು ಕೈಗೊಳ್ಳುವುದಿಲ್ಲ. ಇವ್ರದ್ದು ಕೆಲಸ ಏನು ಅಂತ ಹೇಳಿದ್ರೆ ಇವರಿಗೆ ದುಡ್ಡಾಗಬೇಕು, ದುಡ್ಡಾಗಬೇಕು ಅಂತ ಹೇಳಿದ್ರೆ ಪ್ರಯಾಣಿಕರು ಜಾಸ್ತಿ ಜಾಸ್ತಿ ಬರಬೇಕು. ಕಾಮನ್ ಆಗಿ ಹೇಗಿದೆ RTO rules ಏನಿದೆ ಅಂತ ಹೇಳಿದ್ರೆ, ಬಸ್ಸಿನ ಸೀಟ್ಗಳಲ್ಲಿ ಎಷ್ಟು ಜನಸಂಖ್ಯೆ ಆಗುತ್ತೆ ಅಷ್ಟು ಮಾತ್ರ, ಮತ್ತು ನಿಂತ್ಕೊಳ್ಳಿಕ್ಕೆ ಅನ್ನುವಂಥದ್ದು ಇದೆ. ಆದರೆ ಫುಟ್ಬೋರ್ಡ್ನಲ್ಲಿ ಖಂಡಿತವಾಗ್ಲೂ ಯಾವುದೇ ಪ್ರಯಾಣಿಕರ ನಿಲ್ಲಿಸಿ ವಾಹನ ಪ್ರಯಾಣಿಸಬಾರ್ದು, bus ಪ್ರಯಾಣಿಸಬಾರ್ದು. ಆದರೆ ಈ ಮಂಗಳೂರಿನಲ್ಲಿ ಈ ಬಸ್ಸನ್ನು ನೋಡಿದ್ರೆ ಇದು ಬಸ್ಸು ಅಥವಾ ಯಾವುದೋ ಒಂದು ಲಾರಿಯೋ ಅಂತ ಗೊತ್ತಾಗ್ತಾ ಇಲ್ಲ. ಅಷ್ಟು ಜನರನ್ನು ತುಂಬಿಸಿ ಒಳಗಡಂತೂ ಕಿಕ್ಕಿರಿದ ಜನಸಂಖ್ಯೆಯಲ್ಲಿ ಜನ ಕಿಕ್ಕಿರಿದು ಹೋಗಿದ್ದಾರೆ. ಕೆಲವರು ಹೇಗೆ ಅಂತ ಹೇಳಿದ್ರೆ ಈ ಬಸ್ನವ್ರದ್ದು ಕೆಲವು ಗಿಮಿಕ್ಗಳಿದೆ, ಸಮಯ ವೇಸ್ಟ್ ಮಾಡಿ ಎಲ್ಲ ಜನರನ್ನು ಹತ್ತಿಸ್ಕೊಂಡು ಹೋಗುವಂಥ ಕೆಲಸವನ್ನು ಮಾಡ್ತಾರೆ. ಕೆಲವೇ ಕ್ಷಣದಲ್ಲಿ ನಮ್ಮ ಪ್ರತಿನಿಧಿ ಜಾಯಿನ್ ಆಗ್ತಾರೆ, ಅವರು ಕೂಡ ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ಅದರ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟಂತಹ ಪ್ರೈವೇಟ್ ಬಸ್ನ ಮುಖ್ಯಸ್ಥರು ಏನಿದ್ದಾರೆ ಅಥವಾ ಇದಕ್ಕೆ ಸಂಘಟನೆ ಏನಿದೆ, ಆ ಸಂಘಟನೆಯ ಮಾಲೀಕರೊಂದಿಗೆ ಜೊತೆಗೆ ಕೂಡ ನಾವು ಮಾತುಕತೆಯನ್ನು ಮಾಡ್ತೀವಿ. ಯಾಕೆಂತ ಹೇಳಿದ್ರೆ ಅವಘಡಗಳು ನಡಿಬಾರ್ದು, ಗೊತ್ತಿದ್ದು ಗೊತ್ತಿದ್ದು ಅವಘಡಗಳು ನಡಿಬಾರ್ದು. ಇದು ಗೊತ್ತಿದ್ದು ಆಗುವಂತಹ ಅವಘಡಗಳು. ಯಾಕೆಂತ ಹೇಳಿದ್ರೆ ಜನಸಂಖ್ಯೆ ತುಂಬಿಸಿದ ಸಂದರ್ಭದಲ್ಲಿ ಈ ರೀತಿಯಂಥ ಅವಘಡಗಳು ನಡೆಯುತ್ತೆ ಅಂತ ಎಲ್ಲ ಪ್ರೈವೇಟ್ ಬಸ್ಗಳವರಿಗೂ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ, ಕಾಮನ್ ಜನರಿಗೂ ಕೂಡ ಗೊತ್ತಿದೆ.
ಸೊ ಇಲ್ಲಿ ಯುವಕರದು ತಪ್ಪಿದೆ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ bus ಇರೋದಿಲ್ಲ, ಮತ್ತು ಬಸ್ಸಿಗೆ ಕಾಯಬೇಕಾಗುತ್ತೆ. ಆ ಕಾರಣಕ್ಕಾಗಿ ಅವರು ಈ ರೀತಿ ಫುಟ್ಬೋರ್ಡಲ್ಲಿ ನಿಂತಿರ್ತಾರೆ. ಅವರು ಕೂಡ ಯೋಚನೆ ಮಾಡಬೇಕು, ನಮ್ಮ ಜೀವನ ನಾಳೆ ನಮ್ಮ ಭವಿಷ್ಯ ಎಲ್ಲ ಹಾಳಾಗುತ್ತೆ, ಎಲ್ಲಾದರೂ ಬಿದ್ದರೆ, ಕೈಕಾಲು ಮುರ್ಕೊಂಡ್ರೆ ಅಥವಾ ಏನಾದರೂ ದೊಡ್ಡ ಸಮಸ್ಯೆಗಳಾದರೆ, ಸಾವನ್ನಪ್ಪಿದ್ರೆ ಅದಕ್ಕೆ ಯಾರು ಹೊಣೆ ಅನ್ನುವಂಥದ್ದನ್ನು ಕೂಡ ಯುವಕರು ಕೂಡ ಯೋಚನೆ ಮಾಡಬೇಕು. ಅದರ ಜೊತೆಗೆ ಈ ಪ್ರೈವೇಟ್ ಬಸ್ನ ಮಾಲೀಕರುಗಳು ಕೂಡ ಯೋಚನೆ ಮಾಡಬೇಕು. ಮುಖ್ಯವಾಗಿ ಈ bus 42 ರೂಟ್ ನಂಬರ್ಲಿ ಹೋಗುವಂಥ bus, ಮೇ ಬಿ ಇದೊಂದು ತೊಕ್ಕೊಟ್ಟು ಮಾರ್ಗವಾಗಿ ಉಳ್ಳಾಲ ಆ ಕಡೆ ಹೋಗುವಂಥ bus ಅಂತ ಅನಿಸ್ತಾ ಇದೆ. ನೋಡಿ, ಸ್ಟೇಟ್ ಬ್ಯಾಂಕ್ ಟು ಸ್ಟೇಟ್ ಬ್ಯಾಂಕಿಗೆ ಹೋಗುವಂಥ bus ಇದಾಗಿದೆ. ಪ್ರೈಸ್ the lord bus ಹೆಸರು
ಇದು bus number K 19 AA 1 double.
K 19 AA 1006. ಯಾವುದೇ bus ಇರಲಿ, ಯಾರೇ ಆಗಿರಲಿ, ಆದರೆ ಇಂತಹ ಘಟನೆಗಳು ನಡಿಬಾರ್ದು ಅನ್ನೋಂಥದ್ದು. ಯಾಕೆ ಅಂತ ಹೇಳಿದ್ರೆ ಇದು ನಿಯಮ ಬಾಹಿರವಾಗಿ ಆಗಿರುವಂತಹ ಒಂದು ಘಟನೆ. ನಿಯಮ ಏನಿದೆ, ಪ್ರೈವೇಟ್ ಬಸ್ನವರಿಗೆ ನಿಯಮಗಳೇನಿದೆ, ಬಸ್ನವರಿಗೆ ನಿಯಮಗಳೇನಿದೆ, ಆ ನಿಯಮಗಳನ್ನು ಪಾಲಿಸಿದರೆ ಖಂಡಿತವಾಗ್ಲೂ ಎಲ್ಲವೂ ಸಾಧ್ಯ. ಇವರು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಕಾನೂನಿನ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. ಟ್ರಾಫಿಕ್ನ ನಿಯಮಗಳೇನಿದೆ, ಆ ಸಂಚಾರ ನಿಯಮಗಳೇನಿದೆ, ಅದರ ವಿರುದ್ಧವಾಗಿ ಹೋಗ್ತಾ ಇದ್ದಾರೆ. ಹಾಗಾದರೆ ಟ್ರಾಫಿಕ್ ಪೊಲೀಸ್ನವರು ಏನು ಮಾಡ್ತಾ ಇದ್ದಾರೆ ಇಲ್ಲಿ? ಅಲ್ಲಲ್ಲಿ ಒಂದೊಂದು ಕಡೆಗಳಲ್ಲಿ ನಿಂತಿರುವಂಥ ಟ್ರಾಫಿಕ್ ಪೊಲೀಸ್ನವರು ಒಂದು ಫೋಟೋ ತೆಗೆದು ಹಾಕ್ಬೋದಲ್ಲ, ಇಂಥ bus ಈ ರೀತಿ ಹೋಗ್ತಾ ಇದೆ, ಫೈನ್ ಬೀಳಿ ಇವರಿಗೆ ಒಂದು 10,000 ಫೈನ್ ಬೀಳಿ, ಯಾವಾಗ ಗೊತ್ತಾಗುತ್ತೆ ಇವರಿಗೆ. ನಮ್ಮ ಜೊತೆಗೆ ರಾಜೇಶ್ ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಏನು ಹೇಳ್ತೀರಿ ಈ ಘಟನೆ ಬಗ್ಗೆ? ನೋಡಿ, ಒಂದು ಕಾನೂನು ಬಾಹಿರವಾಗಿ ನಡೀತಾ ಇರುವಂಥ ಒಂದು ರೀತಿಯಾದ ದಂಧೆನೇ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ದುಡ್ಡು ಮಾಡ್ಲಿಕ್ಕೋಸ್ಕರ ಇವ್ರು ಯಾವ ಮಟ್ಟಕ್ಕೂ ಬೇಕಾದ್ರೂ ಇಳಿಯುತ್ತೆ ಅಲ್ವಾ?
ಹೌದು ಸರ್.
ಏನು ಹೇಳ್ತೀರಿ ಸರ್ ಇದರ ಬಗ್ಗೆ, ಏನು ಹೇಳ್ತೀರಿ ಈ ಘಟನೆ ಬಗ್ಗೆ?
ಸರ್, ಹೇಳುದು ಚಪ್ಪಲಿ ನೇತಾಡಬಾರ್ದಂದ್ರೆ ನೇತಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೇಸ್ ಏನಿದ್ರು ಚಾಲಕರಿಗೆ ನಿರ್ವಾಹಕರೇ ಹಾಕ್ತಾರೆ, ಪ್ಯಾಸೆಂಜರ್ಗೆ ಏನು ಕೇಸ್ ಹಾಕಲ್ಲ.
ಹ್ಮ್ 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 ಹ್ಮ್
ಕಂಡಕ್ಟರ್ ಚಾಲ ನಿರ್ವಾಹಕ ಎಷ್ಟು ಅಂತ ಹೇಳುದು, ಮೇಲೆ ಬನ್ನಿ ಮೇಲೆ ಬನ್ನಿ ಮೇಲೆ ಬನ್ನಿ ಅಂತ. ಅವ ಕೂಡ ಹೇಳಿ ಹೇಳಿ ಲಾಸ್ಟ್ ಅವರು ಪ್ಯಾಸೆಂಜರ್ ಕೂಡ ನಿರ್ವಾಹಕನ ಮೇಲೆ ಎರಗಾಡ್ತಾರೆ.
ಹ್ಮ್ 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 ಅಂದ್ರೆ ಅದೇ ನಿಮ್ಮ ರೂಟಿದ ಬಸ್ಸಲ್ಲಿ ಆಗಿರುವಂಥದ್ದು ಅಲ್ವಾ ಇದು? ನಿಮ್ಮದೇ ಬಸ್ಸಾ ಹೇಗೆ ಅದು?
ಯಾವುದು?
ನಿಮ್ಮ ರೂಟಲ್ಲಿ ಆಗಿರುವಂಥ, ತಲಪಾಡಿಯ ರೂಟಲ್ಲಿ ಆಗಿರುವಂಥ ಒಂದು ಘಟನೆ ಅಲ್ವಾ ಇದು? ನಿಮ್ಮದೇ ಬಸ್ಸಾ?
ಹೌದು, ನಮ್ಮ
ಹಾಂ ಹಾಂ.
ರೂಟ್ ಅಲ್ಲಿ ಆಗಿದ್ರು, ನಮ್ಮ ರೂಟ್ ಅಲ್ಲಿ ಚಾಲಕ ನಿರ್ವಾಹಕ ತುಂಬಾ ಕೇರ್ಫುಲ್ ಮಾಡ್ತಾರೆ. ಆದ್ರೂ ಜನಗಳು ಕೇಳಿಲ್ಲ ಅಂದ್ರೆ ಅವರು ಕೂಡ ಏನ್ ಮಾಡ್ಲಿಕ್ಕೆ ಆಗ್ತದೆ ಸರ್?
ಅಲ್ಲ, ಅಂಥ ಸಂದರ್ಭದಲ್ಲಿ ಇವ್ರನ್ನ ಹತ್ತಿಸ್ಲೇಬಾರ್ದು ಅಂತ, ಹತ್ತಿಸ್ಲೇಬಾರ್ದು ಯಾಕೆ ಅಂತ ಹೇಳಿ.
ನೀವ್ ಹೇಳ್ತೀರಾ ಹತ್ತಿಸ್ಲೇಬಾರ್ದು ಹತ್ತಿಸ್ಲೇಬಾರ್ದು, ಅವ ಹತ್ತಿಸ್ಲೇಬಾರ್ದು ಅಂದ್ರೆ ಹತ್ತಿಸ್ಲಿದ್ರೆ ಅವರು ನಮ್ಮ ಮೇಲೆ ಕೋಪ ಮಾಡ್ತಾರಲ್ಲ, ಚಾಲಕನ ನಿರ್ವಾಹಕನ ಮೇಲೆ ಕೋಪ ಮಾಡ್ತಾರಲ್ಲ.
ಅಲ್ಲ ಸರ್, ಈಗ ಕರೆಕ್ಟ್ ನೀವು ಹೇಳಿದ್ರಿ, ಫಸ್ಟಿಗೆ ಹೇಳಿದ್ರಿ, ಈ ರೀತಿ ಆದಂಥ ಸಂದರ್ಭದಲ್ಲಿ ಚಾಲಕ ಮತ್ತು ನಿರ್ವಾಹಕನ ಮೇಲೇ ಕೇಸ್ ಬೀಳುತ್ತೆ, ಫೈನ್ ಬೀಳುತ್ತೆ ಅಂತ ಹೇಳ್ತೀರಿ. ಅಂತಹ ಸಮಸ್ಯೆಗಳು ನೀವು ಎದುರಿಸ್ತಾ ಇಂಥ ಸಂದರ್ಭದಲ್ಲಿ ನೀವು ಅದಕ್ಕೆ ಯಾವುದೇ ಒಂದು ರೀತಿಯಲ್ಲಿ ತಡೆ ಮಾಡಬೇಕು ಅಂತ, ಇಲ್ಲ ಒಂದು ಅದಕ್ಕೊಂದು ಡೋರ್ಗಳು ಮಾಡಿ.
ಹೌದು. ಹಾ,
ಈಗ ಪ್ರೈವೇಟ್ ನಮ್ಮ ಮಂಗಳೂರಿನ ಬಸ್ಸಲ್ಲಿ ಯಾವುದೇ ಬಸ್ಸಲ್ಲಿ ಡೋರ್ಗಳಿಲ್ಲ. ನೀವು ಮಾಲೀಕರ ಹತ್ರ ಒಂದು ಮನವಿ ಮಾಡ್ಬೋದು, ಮಾಲೀಕರೇ ನೋಡಿ ಈ ರೀತಿ ಸಮಸ್ಯೆ ಆಗುತ್ತೆ, ನಾಳೆ ಏನಾದರೂ ಮಕ್ಕಳು ಬಿದ್ದರೆ ನಮ್ಮ ಮೇಲೆ ಕೇಸ್ ಆಗುತ್ತೆ, ಡ್ರೈವರ್ ಮೇಲೆ ಆಗುತ್ತೆ, ಮತ್ತೆ ಕಂಡಕ್ಟರ್ ಮೇಲೆ ಆಗುತ್ತೆ, ಅವರೇ ಮತ್ತೆ ಕೋರ್ಟಿಗೆ ನಾವೇ ಅಲಿಬೇಕು ಅನ್ನುವಂಥದ್ದನ್ನು ನೀವು ಅವರಿಗೆ ಮನವರಿಕೆ ಮಾಡಿ ಆದರೂ ಕೊಡಬೇಕಲ್ವಾ?
ಹಾ ಸರ್, ನಾವು ಮನವರಿಕೆ ಮಾಡುವ ವಿಷಯ ಅಲ್ಲ ಸರ್ ಇದು. ನಮ್ದು ಇದು ಏನಿದ್ರು ಖಾಸಗಿ, ಇದು ರೂಲ್ಸ್ ಫೈನ್ ಏನಿದ್ರು ಖಾಸಗಿ ಬಸ್ಸುಗಳಿಗೆ ಮಾತ್ರ. ನೀವು ನೋಡಿ, ಬೀರಿಯಿಂದ ಬರುವ 51 KSRTC bus ಇದೆ.
ಹ್ಞೂ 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 ಹ್ಞೂ
ಅದರಲ್ಲಿ ಹುಡುಗರು ಬಿಡಿ, ಕೆಲ್ಸಕ್ಕೆ ಹೋಗೋ ಕಾಲೇಜ್ ಹೋಗೋ ವಿದ್ಯಾರ್ಥಿನಿಯರು ಎಷ್ಟು ನೇತಾಡ್ಕೊಂಡು ಬರ್ತಾರೆ.
ಹಾಂ.
ಯಾರಾದ್ರೂ ವಿಡಿಯೋ ಮಾಡಿದಾರಾ? ಯಾರು ಮಾಡಿಲ್ಲ. ಪುತ್ತೂರಿಂದ ಬರುವ KSRTC ನೋಡಿ, ಈ ಕಡೆಯಿಂದ ನಿಮ್ದು ಬೀಸೋಡು ಬರಿಂದ KSRTC ನೋಡಿ, ಅದನ್ನು ಯಾರಾದ್ರೂ ವಿಡಿಯೋ ಮಾಡ್ತಾರೆ?
ಅಲ್ಲ ಸರ್, ಈಗ ಹ್ಞೂ ಹ್ಞೂ ಹ್ಞೂ
ಏನು ವಿಡಿಯೋ ಮಾಡಿದ್ದು ಖಾಸಗಿ ಬಸ್ಸಿನವ್ರದ್ದು ಮಾತ್ರ ವಿಡಿಯೋ ಮಾಡುದು, ಬೇರೆ ಯಾವ್ದು ವಿಡಿಯೋ ಮಾಡುದಿಲ್ಲ.
ಅಲ್ಲ ಸರ್, ಈಗ ನೀವು ಮತ್ತೆ ಈ ರೀತಿ ಅವಘಡಗಳಾದಂಥ ಸಂದರ್ಭದಲ್ಲಿ ನೀವೇ ಜವಾಬ್ದಾರರಾಗಿರ್ತೀರಿ. ನೀವು ಅದನ್ನು ಈಗ ಜಸ್ಟಿಫೈ ಮಾಡುವಂಥ ಸ್ಥಿತಿ ಅಲ್ಲ. ಯಾಕೆಂತ ಹೇಳಿದ್ರೆ ನೀವು ಖಾಸಗಿ KSRTC ಅಂತ ನೀವು ಅದನ್ನು ಡಿಫ್ರೆನ್ಶಿಯೇಟ್ ಮಾಡ್ಲಿಕ್ಕೆ ಹೋಗಬೇಡಿ.
ಹೌದು, ಹೌದು
ಯಾಕೆಂತ ಹೇಳಿದ್ರೆ ನಾಳೆ ಏನಾದ್ರೂ ಆದರೆ ನಿಮಗೆ ಬರುತ್ತೆ. ಈಗ ನೀವೊಬ್ಬ ಚಾಲಕನಾದ್ರೆ ಅಥವಾ ನಿರ್ವಾಹಕನಾಗಿದ್ರೆ.
ನಾವು ಸರ್ ನಾವು ಎಷ್ಟು ಜಾಗ್ರತೆ ಮಾಡಿ ಅಷ್ಟು ಜಾಗ್ರತೆ ಮಾಡ್ತೇವೆ ಅವ್ರ ಹತ್ರ.
ಹ್ಞೂ ಹ್ಞೂ
ನಮಗೆ ಕೂಡ ಅವರ ನೇತಾಡಿಸಿಕೊಂಡು ಹೋಗಿ ನಮಗೆ ಕಲೆಕ್ಷನ್ ಮಾಡಿ ನಮಗೆ ಕೂಡ ಇಷ್ಟ ಇಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ನಾಳೆ ಬಿದ್ರೆ ನಾವು ರೆಸ್ಪಾನ್ಸಿಬಿಲಿಟಿ ತೆಗಿಬೇಕು, ನಾಳೆ ಜೀವ ಹೋದ್ರೆ ಅದಕ್ಕೆ ರೆಸ್ಪಾನ್ಸಿಬಿಲಿಟಿ ನಾವು ತೆಗಿಬೇಕು.
ಖಂಡಿತ ಹೌದು ಹೌದು.
ನಾವರ ನೇತಾಡಿ ನೀವು ಮಂಗಳೂರಿಗೆ ಬನ್ನಿ ನಾವು ಅಂತ ಅವ್ರ ಹತ್ರ ಹೇಳಲ್ಲ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ಅವ್ರು ನೇತಾಡಿಕೊಂಡೇ ಬರ್ತಾರೆ ಅಂದ್ರೆ ನಾವ್ ಏನ್ ಮಾಡಕ್ಕಾಗತ್ತೆ?
ಹ್ಞೂ ಅಲ್ಲ, ಅದಕ್ಕೆ ಏನಾದರೂ ವ್ಯವಸ್ಥೆ ಇಲ್ವಾ ಸರ್? ಅವರು ಬರದೇ ಇರೋ ಹಾಗೆ ಏನಾದ್ರು ಮಾಡ್ಲಿಕ್ಕೆ ವ್ಯವಸ್ಥೆ? ಅದೇ ಹೇಳಿದ್ದು, ಡೋರ್ಗಳು ಆ ಥರ ಏನಾದರೂ ಮಾಡಿದರೆ ಆ ಸಮಸ್ಯೆನೇ ಮುಗಿಯುತ್ತಲ್ಲ. ಡೋರ್ ಹಾಕಿಬಿಟ್ರೆ ಮುಗೀತು, ನೇತಾಡುವಂಥ ಪ್ರಮೇಯನೇ ಇರೋದಿಲ್ಲ ಅಲ್ಲ.
ಡೋರ್ ಹಾಕ್ಬೋದು, ಡೋರ್ ಹಾಕೋ ವಿಷಯ ಅಲ್ಲ, ಡೋರ್ ಹಾಕ್ಬೋದು. ಅದು ಡೋರ್ ಹಾಕ್ಲಿಕ್ಕೆ ತೆಗಿಲಿಕ್ಕೆ ಕಷ್ಟ ಅಲ್ಲ ಸರ್. ನಾವು ಡೋರ್ ಹಾಕುವುದು, ತೆಗೆಯುವುದು, ವಾಪಸ್ ಡೋರ್ ಹಾಕುವುದು, ಅದೆಲ್ಲ ತೆಗಿಲಿಕ್ಕೆ
ಅಲ್ಲ ಸರ್, ಈಗ ಕಷ್ಟ ಕಷ್ಟ ಅಂತ ನೋಡಿದ್ರೆ ಎಲ್ಲಾದರೂ ಬಿದ್ದು ಸತ್ತರೆ ಸರ್, ಆಗ ಅದು ಅದಕ್ಕಿಂತ ದೊಡ್ಡ ಕಷ್ಟ ಆಗೋದಿಲ್ವಾ?
ಅದಕ್ಕೆ ನಾನು ಈ ಮುಖಾಂತರ ಹೇಳುವುದೇನು, ನಾನು ಈಗ ಈ ಮುಖಾಂತರ ಹೇಳುದಂದ್ರೆ ಚಾಲಕ ನಿರ್ವಾಹಕರ ಹತ್ರ, ನೀವು ನಿರ್ವಾಹಕನ ಆಕ್ಚುಲಿ ನಿರ್ವಾಹಕನ ಕಂಡಕ್ಟರ್ ಹತ್ರ ನಾನು ಹೇಳುವುದೇನೆಂದ್ರೆ, ನೀವು ಫುಟ್ಪಾತ್ ಅಲ್ಲಿ ಯಾರನ್ನು ನೇತಾಡ್ಲಿಕ್ಕೆ ಬಿಡಬೇಡಿ, ನೀವು ಒಂದು ಸಿಟ್ಟಿಂಗ್ ಜನ ಕರ್ಕೊಂಡು ಹೋಗಿ
ಖಂಡಿತ ಅಷ್ಟೇ, ಖಂಡಿತ ಖಂಡಿತ ಅಷ್ಟೇ ಅಷ್ಟೇ, ಹೌದು. ಯಾಕೆಂತ ಹೇಳಿದ್ರೆ ಒಬ್ರು
ಅಷ್ಟೇ. ನಾವು ಅಷ್ಟೇ ಹೇಳ್ಬೋದು, ಯಾಕಂದ್ರೆ ನೋಡಿ, ನಾಳೆ ಬಿದ್ರೆ ಚಾಲಕನಿಗೆ ಲೈಸೆನ್ಸ್ ರದ್ದಾಗತ್ತೆ, ನಾಳೆ ಬಿದ್ರೆ ನಿರ್ವಾಹಕನ ಮೇಲೆ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ನಾವು ನೀವು ಬರ್ಬೇಡಿ ಅಂತಲೇ ಹೇಳ್ಬೋದಲ್ಲ ಅವರನ್ನು, ನೀವು ಬರ್ಬೇಡಿ, ಈ ಬಸ್ಸಲ್ಲಿ ಬರ್ಬೇಡಿ, ನಮ್ಗೆ ಲೆಕ್ಕದ ಜನ ಸಾಕಂತ ಹೇಳ್ಬೋದಲ್ಲ.
ಹೌದು ಹೌದು ಅಷ್ಟು ಹೌದು ಹೌದು, ಅದೇ ಅದೇ ಹೇಳ್ತಾ ಇರೋದು, ನಾವು ಕೂಡ ಅದೇ ಹೇಳ್ತಾ ಇರೋದು. ಯಾಕೆಂತ ಹೇಳಿದ್ರೆ ಇಷ್ಟು ಜನರನ್ನ ತುಂಬಿಸ್ಕೊಂಡು ಹೋಗುವಂತ ಅನಿವಾರ್ಯತೆ ಇಲ್ಲಲ್ಲ.
ಹಾ,
ಈಗ ಅವ್ರು ಬರ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಹೇಳೋದು, ನೀವು ಬರಬೇಡಿ ವಿದ್ಯಾರ್ಥಿಗಳು, ಯಾಕೆಂತ ಹೇಳಿದ್ರೆ ನಿಮ್ಮ ಭವಿಷ್ಯದ ಪ್ರಶ್ನೆ, ಎಲ್ಲ ಬಿದ್ದರೆ ನಿಮಗೂ ಸಮಸ್ಯೆ ನಮಗೂ ಸಮಸ್ಯೆ.
ಅಲ್ಲ ಹೌದು ಸರ್, ನಾನು ಹೇಳುದು, ನಾಳೆ ಅವ್ರು ಬಿದ್ರು ಅವ್ರು ಏನಾದ್ರು ಡೆಡ್ ಆದ್ರೆ ನಮ್ಮ ಮನೆಯವರಿಗೆ ನಾವು ಉತ್ತರ ಕೊಡ್ಬೇಕು, ಮತ್ತೆ ಓನರ್ನವರಿಗೆ ನಾವು ಉತ್ತರ ಕೊಡ್ಬೇಕು, ಪೊಲೀಸ್ ಅವರಿಗೆ ನಾವು ಉತ್ತರ ಕೊಡ್ಬೇಕು.
ಹೌ
ನಿನ್ನನ್ನು ಯಾರು ಅಷ್ಟು ಜನ ಕರ್ಕೊಂಡು ಹೋಗ್ಲಿಕ್ಕೆ ಹೇಳಿದ್ದನ್ನು ನಾನು ಹೇಳಿದ್ದೇನಂತ ಮಾಲೀಕರು ಹೇಳ್ತಾರೆ.
ಹೌದು
ಪೊಲೀಸ್ ಅವ್ರಿಗೆ ಹೇಳಿದ್ರೆ ಹೇಳ್ತಾರೆ, ನಿನ್ನ ನಾವು ಹೇಳಿದ್ದೇವಾ ಇಷ್ಟು ಹೇಳಿ ಕೊಟ್ಟು, ಅದಕ್ಕೆ ನಾನು ಹೇಳಿದಂತ ಬೇಡ, ನೀವು ಬರುವುದೇ, ನೀವು ನೇತಾಡಿಕೊಂಡು ಬರುವುದೇ ಬೇಡ, ನಾವು ಸಿಟ್ಟಿಂಗ್ ಜನ ಕರ್ಕೊಂಡು ಹೋಗ್ತೇವೆ, ತೊಂದ್ರೆ ಇಲ್ಲ.
ಹ್ಮ್ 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 ಅದೇ ಅದಕ್ಕೆ ಅದೇ ಹೇಳ್ತಾ ಇರೋದು ಸರ್, ನೀವು ಅದನ್ನ ಕಡಿವಾಣ ಹಾಕ್ಬೋದು ಅಂತ. ಈಗ ಚಾಲಕ ಮತ್ತೆ ನಿರ್ವಾಹಕ ಏನು ಮಾಡ್ಬೋದು, ಕಂಡಕ್ಟರ್ ಮತ್ತೆ ಡ್ರೈವರ್ ಏನು ಮಾಡ್ಬೋದು, ಇದನ್ನ ಮಾಡ್ಬೋದು ಅಲ್ವಾ?
ಆಗ್ಲಿ ಸರ್, ನೋಡಿ ಸರ್. ನಾನು ಇನ್ನೊಂದು ಆಗಿದ್ದೊಂದು ಇನ್ಸಿಡೆಂಟ್ ಆಗಿ ಹೋಗಿದೆ, ಇನ್ನು ಮುಂದೆ ಹಾಗೆ ಆಗದ ಹಾಗೆ ನಿರ್ವಾಹಕ ಏನ್ ಮಾಡ್ಬೇಕಂದ್ರೆ, ಇನ್ನು ಮುಂದೆ ಏನ್ ಮಾಡ್ಬೇಕಂದ್ರೆ ನೀವು ಬರ್ಲೇಬೇಡಿ, ನಮಗೆ ಇಷ್ಟು ಜನ ಸಾಕಂತ ಒಂದು ಮಿತಿಯಲ್ಲಿ ಕರ್ಕೊಂಡು ಹೋಗಿ ಇಷ್ಟು ಜನ ಸಾಕು ನಮಗೆ ಅಂತ ಹೇಳಿ ಅವನೇ ನಿರ್ವಾಹಕನ ಹೇಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾರನ್ನು ಇನ್ನು ಬೋರ್ಡ್ ಅಲ್ಲಿ ಸೂಪರ್ ಬೋರ್ಡ್ ಅಲ್ಲಿ ನೇತಾಡ್ಲಿಕ್ಕೆ ಬಿಡ್ಲೇಬಾರದು.
ಖಂಡಿತ ಹೌದು, ಅಷ್ಟೇ ಮಾಡ್ಬೇಕಷ್ಟೇ. ಯಾಕೆ ಅಂತ ಹೇಳಿದ್ರೆ ಇಲ್ಲದಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ ಇದೇ ಥರ ಆಗುತ್ತೆ, ಎಲ್ಲ ಬಸ್ಗಳಲ್ಲಿ ಇದೇ ಥರ ಆಗುತ್ತೆ. ಎಲ್ಲಾದ್ರೂ ಬಿದ್ದು ಕೈಕಾಲು ಮುರ್ಕೊಂಡ್ರು ಎಲ್ರಿಗೂ ಸಮಸ್ಯೆನೇ.
ಅಲ್ಲ ಸರ್, ನಾವು ಎಷ್ಟು ಇನ್ಸಿಡೆಂಟ್ ನೋಡಿದ್ದೇವಲ್ಲ, ನಾವೆಷ್ಟು ಇನ್ಸಿಡೆಂಟ್ ನೋಡಿದ್ದೇವೆ.
ಹ್ಮ್ ಹ್ಮ್
ಇನ್ನು ಮುಂದೆ ಆಗುದು ಬೇಡ.
ಹ್ಮ್ ಹ್ಮ್
ಯಾಕಂದ್ರೆ ಯಾರೋ ಒಂದೊಂದು ಜೀವ ಹೋಗುದು, ಮತ್ತೆ ಡ್ರೈವರ್ ಮೇಲೆ ಅಪವಾದ ಬರುವುದು, ಬಸ್ಸಿನ ಮೇಲೆ ಅಪವಾದ ಬರುವುದು, ಮಾಲೀಕರ ಮೇಲೆ ಅಪವಾದ ಬರುವುದು.
ಹ್ಮ್
ಮಾಲೀಕರ ಮೇಲೆ ಬರುದಿಲ್ಲ, ಆದ್ರೂ ಚಾಲಕ ನಿರ್ವಾಹಕನ ಮೇಲೆ ಬರ್ತದೆ.
ಹ್ಮ್ ಹೌದು
ಆದ್ರೆ ಅವ್ರು ಕೇಳ್ತಾರೆ, ಯಾಕೆ ನಿಮ್ಮದು ಹೇಳಿದೇವ ಕೇಳಿದೇವ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ನಾವು ಬೇಡ, ನೀವು ಇಷ್ಟು ನೇತಾಡಿಕೊಂಡು ಬರುವುದೇ ಬೇಡ, ನೀವು ಆರಾಮವಾಗಿ ಹಿಂದಿನ ಬಸ್ಸಲ್ಲಿ ಬನ್ನಿ, ನೀವು ಕೂತ್ಕೊಂಡು ಬನ್ನಿ ಅಂತ ಹೇಳ್ಬೋದು ಅಷ್ಟೇ.
ಹೌದು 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 ಹೌದು. ಮತ್ತೆ ಒಂದು ವೇಳೆ ನೀವು ಈಗ ಹ್ಮ್ ಹೇಳಿ.
ನಾನು ಒಂದು ಇಷ್ಟೇ, ಅಲ್ಲ ಸರ್, ನಾನು ಈ ಮೂಲಕ ಹೇಳುದಂದ್ರೆ ಎಲ್ಲಾ ಕಂಡಕ್ಟರ್ ಅವರು ಒಂದು ವಿನಂತಿ ಏನಂದ್ರೆ, ಕಂಡಕ್ಟರ್ ದಯಮಾಡಿ ಇನ್ನು ಅವ್ರ ಹತ್ರ ಹೇಳ್ಬೇಕು, ನೀವು ಪ್ಯಾಸೆಂಜರ್ ದಯಮಾಡಿ ನೀವು ನೇತಾಡಿಕೊಂಡು ಬರಬೇಡಿ, ನೇತಾಡಿಕೊಂಡು ಬಂದ್ರೆ ನಾವು ಬಸ್ಸನ್ನು ಮೂವ್ ಮಾಡುದಿಲ್ಲ ಅಂತ ಅಷ್ಟು ಹೇಳ್ಬೇಕು ಕಂಡಕ್ಟರ್.
ಅಷ್ಟು ಖಂಡಿತವಾಗ್ಲೂ ಅದೇ ಕಡಾಖಂಡಿತವಾಗಿ ಹಾಗೆ ಹೇಳಿದ್ರೆ ಒಂದ ಒಳಗೆ ಹೋಗ್ತಾರೆ, ಇಲ್ಲದಿದ್ರೆ ಬರೋದೇ ಇಲ್ಲ.
ಹಾ, ಹಾಗೆ ಹೇಳ್ಬೇಕು.
ಎರಡು ವಿಚಾರದಲ್ಲಿ ಒಂದು ತೀರ್ಮಾನ ಆಗುತ್ತೆ.
ಹಾ, ಅಲ್ಲ, ನೇತಾಡಿಕೊಂಡು ಬಂದ್ರೆ ನೀವು ಬಸ್ಸನ್ನು ತೆಗೆಯುವುದು, ನಾನೇ ಡ್ರೈವರ್ ಅಂತ ಹೇಳುದು, ನೇತಾಡಿಕೊಂಡು ಬರುದಾದ್ರೆ ಬಸ್ಸನ್ನು ತೆಗೆಯುವುದೇ ಬೇಡ. ಆ ಸ್ಪಾಟ್ ಅಲ್ಲಿ ನಿಲ್ಲಿಸುವ, ಪೊಲೀಸರನ್ನು ಕರೆಸುವ, ಅವರಿಗೆ ಎಂತಂದ್ರೆ ಅವ್ರು ಮಾತಾಡ್ಲಿ, ಪೊಲೀಸರು ಮತ್ತು ಪ್ಯಾಸೆಂಜರ್ ಮಾತಾಡ್ಲಿ.
ಹೌದು ಹೌದು, ಖಂಡಿತ ಖಂಡಿತ, ಹೌದು ಹೌದು ಹೌದು. ಆದರೆ ಈಗ ನೀವು ಮಾತಾಡ್ತೀರಿ, ಬಟ್ ಇದೇ ರೀತಿ ರಿಪೀಟ್ ಆಗ್ತಾನೆ ಇರುತ್ತೆ. ಪ್ರೈವೇಟ್ ಬಸ್ನವರ ಬಗ್ಗೆ ಭಾರಿ ಆರೋಪಗಳಿದೆ ಈ ಥರ, ಈ ರೀತಿ ಅಂದರೆ ಜನನ ತುಂಬ್ಕೊಂಡು ಹೋಗ್ತಾರೆ, ದುಡ್ಡಿಗೋಸ್ಕರನೇ ಜನರನ್ನು ತುಂಬಿಸ್ಕೊಂಡು ಹೋಗ್ತಾರೆ ಅವರು ಬೇಕು ಅಂತಲೇ. ಈಗ ಜನರ ಯುವಕರಿಗೆ ಅಲ್ಲಿ ಫುಟ್ಬೋರ್ಡ್ನಲ್ಲಿ ನಿಲ್ಲಕ್ಕೆ ಬಿಡ್ತಾರೆ ಅನ್ನುವಂಥದ್ದು ಕೂಡ ಇದೆ.
ಅದು ದುಡ್ಡಿಗೋಸ್ಕರ ಜನ ಅಲ್ಲ, ದುಡ್ಡಿ ನೀವು ಹೇಳೋ ಪ್ರಕಾರ ದುಡ್ಡಿಗೋಸ್ಕರ ಜನ ತುಂಬಿಕೊಂಡು ಹೋಗ್ತಾರೆ, ಕಂಡಕ್ಟರ್ ದುಡ್ಡು ಮಾಡ್ತಾನೆ, ಡ್ರೈವರ್ ದುಡ್ಡು ಮಾಡೋ ವಿಷಯ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಸೀಟಲ್ಲಿ AC ಕಾರಲ್ಲಿ ಕೂತ್ಕೊಂಡು ಹೋಗಿ ವಿಡಿಯೋ ಮಾಡೋನಿಗೆ ಅದು ಅರ್ಥ ಆಗಲ್ಲ.
ಹ್ಮ್ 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 ಹ್ಮ್
ಒಂದನೇದು ಫಸ್ಟ್ ಆಫ್ ಹೇಳ್ತೇನೆ, ಒಂದನೇದು. ಎರಡನೇದು, ಈ ಮಂಗಳೂರಿನ ಈ ತರ ಟ್ರಾಫಿಕ್, ಈ ತರ ಜಂಜಾಟದ ಟ್ರಾಫಿಕ್ ಅಲ್ಲಿ ಆ ಬಸ್ಸನ್ನು ಅಷ್ಟು ಟೈಮಿಂಗ್ ಕವರ್ ಮಾಡಿ ಪಂಪಲ್ ತನಕ ಆರಾಮವಾಗಿ ಕರ್ಕೊಂಡು ಬಂದು ಅಲ್ಲಿ ರೀಚ್ ಮಾಡೋದಾದ್ರೆ ಆ ಸ್ಟೇರಿಂಗ್ ಅಲ್ಲಿ ಕೂತ್ಕೊಂಡು ಆ ಸೀಟಲ್ಲಿ ಕೂತ್ಕೊಂಡು ಮಾತ್ರ ಗೊತ್ತಿರುದ್ರೆ. ಎರಡನೇದು ಅದು. ಎರಡನೇ ವಿಷಯ, 13F number ಅಷ್ಟೊಂದು ಒಳ್ಳೆ ಕೆಲಸ ಮಾಡಿದ್ದಾನೆ ಡ್ರೈವರ್, ಆದ್ರೂ ಕೂಡ ಖಾಸಗಿ ಬಸ್ಸಿನವರಿಗೆ ಒಳ್ಳೆ ಹೆಸರು ಬಂದಿದೆ ಅದರಲ್ಲಿ ಕೂಡ.
ಹ್ಮ್ ಹ್ಮ್ ಸರ್ ನೋಡಿ, ನೀವೀಗ ಏನು ಹೇಳ್ತಿದ್ದೀರಿ, ನೀವು ನಿಮ್ಮ ಒಂದು ವಿಚಾರದ ಬಗ್ಗೆ, ನಿಮ್ಮ ಪ್ರೈವೇಟ್ ಬಸ್ನ ಬಗ್ಗೆ ನೀವು ಜಸ್ಟಿಫೈ ಮಾಡ್ತಾ ಇದ್ದು, ಇದಕ್ಕೆ ನಾನು ಒಂದು ಖಂಡನೆ ವ್ಯಕ್ತಪಡಿಸ್ತೀನಿ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಯಾವಾಗ ಒಂದು ಯುವತಿಯನ್ನು ಆಸ್ಪತ್ರೆಗೆ ದಾಖಲು ಮಾಡಿದಂಥ ಸಂದರ್ಭದಲ್ಲಿ ನಾವು ಕೂಡ ಆ ಒಂದು ಸುದ್ದಿಯನ್ನು ಬಿತ್ತರ ಮಾಡಿದ್ವಿ, ಅದಕ್ಕೆ ಪ್ರಶಂಸೆ ಕೂಡ ವ್ಯಕ್ತಪಡಿಸಿದ್ವಿ. ನೀವು ಸರಿ ಮಾಡಿ ಸರ್, ಖಂಡಿತವಾಗ್ಲೂ ನಿಮಗೆ ನಾವು ಪ್ರಶಂಸೆ ಮಾಡ್ತೀವಿ, ನಿಮ್ಮ ಒಳ್ಳೆ ಕೆಲಸವನ್ನು ನಾವು ಕೂಡ ಹೊಗಳ್ತೀವಿ. ಆದರೆ ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ಖಂಡಿತವಾಗ್ಲೂ ನಾವು ಖಂಡಿಸ್ತೇವೆ, ಅದು ಆಗಬಾರ್ದು ಅನ್ನೋಂಥದ್ದು ನಾವು ಕೂಡ ಹೇಳ್ತೇವೆ. ನೀವೀಗ ಅದಕ್ಕೆ ಒಂದು ನ್ಯಾಯ ಮಾತನಾಡೋದು ಸರಿಯಲ್ಲ ಅನ್ನುವಂಥದ್ದು ನಮ್ಮ ಭಾವನೆ ಅಲ್ವಾ? ಅವರು ಮಾಡ್ತಾರೆ, KSRTC ಅವರು ಮಾಡ್ತಾರೆ, ಮತ್ತೊಬ್ಬ AC ಕಾರ್ನವನು ಮಾಡ್ತಾನೆ ಅಂತ ಹೇಳಿದ್ರೆ ಅದು ಒಂದು ಮಾತಲ್ಲ ಸರ್.
ಅದು
ಯಾಕೆ ಅಂತ ಹೇಳಿದ್ರೆ ನಾಳೆ ಏನಾದ್ರು ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ನೀವು ಯೋಚನೆ ಮಾಡಬೇಕಾಗುತ್ತೆ. ನಾಳೆ ಆದಾಗ ಖಂಡಿತವಾಗ್ಲೂ ಏನು ಕಂಡಕ್ಟರ್ ಮತ್ತು ಚಾಲಕನ ಮೇಲೇನೆ ನೇರವಾಗಿ ಬರುತ್ತೆ.
ಅಲ್ಲ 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 ನಾನು ಹೌದಾ, ನಾನ್ ಜಸ್ಟಿಫೈ ಕೊಡುದಲ್ಲ. ನಾನು ಸಿಟಿ ಬಸ್ ಆಗ್ಲಿ ಖಾಸಗಿ ಬಸ್ ಅವರ ಪರವಾಗಿ ಮಾತಾಡೋದಲ್ಲ, ನಾನೊಂದು ಪಬ್ಲಿಕ್ ಆಗಿ ಮಾತಾಡ.
ಅಲ್ಲಲ್ಲ, ಈಗ ನೀವೊಂದು ಮಾತು ಹೇಳಿದ್ರಿ, AC ಕಾರ್ನಲ್ಲಿ ಹೋಗ್ತಾ ಇರುವಂಥವ್ರಿಗೆ ಗೊತ್ತಾಗೋದಿಲ್ಲ ನಮ್ಮ ಕಷ್ಟ, ಅವ್ರು ವಿಡಿಯೋ ಮಾಡಿ ಹಾಕ್ತಾರೆ ಅನ್ನುವಂಥದ್ದನ್ನು ಹೇಳಿದ್ರೆ ಅದು ತಪ್ಪು ಸರ್. ಒಂದು ತಪ್ಪನ್ನ ತೋರಿಸೋದು ತಪ್ಪಾಗ್ತದೆ. ಹಾಗಾದ್ರೆ ಅವ್ರು ತಪ್ಪಾಗಿದೆ, ಒಂದು ಮಿಸ್ಟೇಕ್ ಆಗಿದೆ, ಅದನ್ನ ಸರಿಪಡಿಸ್ಕೊಂಡು ಹೋಗ್ತೀವಿ ಅನ್ನುವಂಥದ್ದು ಸರಿಯಾಗುತ್ತೆ ಅಲ್ವಾ?
ಹಾಗಾದ್ರೆ ಸಾಮಾಜಿಕ ಅಲ್ಲ ಅಲ್ಲ ನಿಮ್ಮ ಪ್ರಕಾರ ಹಾಗಾದ್ರೆ ಅಲ್ಲ, ಹಾಗಾದ್ರೆ ಖಾಸಗಿ ಬಸ್ಸಿನವರಿಗೆ ಟಾರ್ಗೆಟ್ ಮಾಡುವುದು ತಪ್ಪಲ್ಲ ಸರ್?
ಇಲ್ಲ, ಖಂಡಿತವಾಗ್ಲೂ ಟಾರ್ಗೆಟ್ ಇಲ್ಲ ಸರ್. ಮೊನ್ನೆ ಯಾವಾಗ ಒಂದು ಯುವತಿಯನ್ನ ಆಸ್ಪತ್ರೆಗೆ ದಾಖಲು ಮಾಡಿದಂಥ ಸಂದರ್ಭದಲ್ಲಿ ಇಡೀ Mangalore ಆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡಿಸಿದೆ. ಎಲ್ಲರೂ ವಾಟ್ಸಪ್ ಸ್ಟೇಟಸ್ ಅಲ್ಲೂ ಹಾಕಿದ್ದಾರೆ. ಅವ್ರಿಗೆ ಏನು ಎಲ್ಲಾ ಕಡೆಯಿಂದಲೂ ಕೂಡ ಪ್ರಶಂಸೆ ವ್ಯಕ್ತವಾಗಿತ್ತು. ಅದು ಒಳ್ಳೆ ಕೆಲಸ ಅಲ್ವಾ? ಅದನ್ನ ಆವಾಗ ಯಾರು ಟಾರ್ಗೆಟ್ ಮಾಡಿದ್ರು? ಅದಕ್ಕೆ ಟಾರ್ಗೆಟ್ ಮಾಡಿದ್ರೆ ಅಷ್ಟು ವೈರಲ್ ಆಗ್ತಾ ಇರಲಿಲ್ಲ ಅಲ್ವಾ ಅದು ಆ ವಿಚಾರ? ಅದಾದ್ಮೇಲೆ ಮತ್ತೊಬ್ಬ bus ಚಾಲಕ ಕೂಡ ಇದೇ ರೀತಿಯಾಗಿ ಮಾಡಿದ್ರು, ಆಸ್ಪತ್ರೆ ಕರ್ಕೊಂಡು ಹೋಗುವಾಗ.
ಹೌದು. ಅಲ್ಲಲ್ಲ, ನಾನು ಹೇಳುದಂದ್ರೆ ಅಲ್ಲ ಅಲ್ಲ, ನಾನು ಜಸ್ಟಿಫೈ ಕೊಡಕ್ಕೆ ಬರ, ನಾನು ಹೇಳುದು ಇಷ್ಟೇ, ನಾಳೆಯಿಂದ ಇನ್ನು ಮುಂದೆ ಇಂಥ ತಪ್ಪ ನಡಿಬಾರ್ದು, ಯಾರ್ದು ಒಂದು ಅಮೂಲ್ಯವಾದ ಜೀವ ಕೂಡ ಹೋಗ್ಬಾರ್ದು.
ಹೌದು, ಖಂಡಿತ
ಬಸ್ಸಿನಲ್ಲಿ ಬರುವವರ ಪ್ರಯಾಣಿಕರು ಆರಾಮಾಗಿ ಬರ್ಬೇಕು, ಆರಾಮಾಗಿ ಹೋಗ್ಬೇಕು.
ಖಂಡಿತ
ಚಾಲಕನಿಗೆ ಕಷ್ಟ ಇರಬಾರ್ದು, ಚಾಲಕನಿಗೆ ನಿರ್ವಾಹಕನಿಗೂ ಕಷ್ಟ ಇರಬಾರ್ದು. ಅಲ್ಲ, ನಿರ್ವಾಹಕ ಮಾತ್ರ ಕಡಾಖಂಡಿತವಾಗಿ ಹೇಳ್ಬೇಕು, ನೀವು ಸ್ಟೆಪ್ ಅಲ್ಲಿ ನೇತ್ಕೊಂಡು ಫುಟ್ಬಾಲ್ ಅಲ್ಲಿ ನೇತ್ಕೊಂಡು ಬರುವುದಾದ್ರೆ ನೀವು ನಮ್ಮ ಬಸ್ಸಲ್ಲಿ ಬರಬೇಡಿ ಅಂತಲೇ ಖಂಡಿತವಾಗಿ ಹೇಳ್ಬೇಕು ಅವ್ರ ಹತ್ರ.
ಖಂಡಿತ ಖಂಡಿತ, ಹೌದು ಹೌದು. ನೀವು ಅದೇ ರೀತಿಯಾಗಿ ಒಂದು ಮಾಹಿತಿ ಕೊಡಿ ಸರ್, ಮಕ್ಕಳಿಗೆಲ್ಲರಿಗೂ ಗೊತ್ತಾಗ್ಲಿ.
ಅಷ್ಟೇ
ಯಾಕೆ ಅಂತ ಹೇಳಿದ್ರೆ ಏನಾಗುತ್ತೆ, ಆಕ್ಸಿಡೆಂಟ್ ಆದ್ರೆ ಏನಾಗುತ್ತೆ, ಕೈಕಾಲು ಮುರ್ಕೊಂಡ್ರೆ ಏನಾಗುತ್ತೆ, ಪ್ರಾಣ ಹೋದ್ರೆ ಏನು ಸಮಸ್ಯೆ, ಯಾರು ಅದಕ್ಕೆ ಭವಿಷ್ಯಕ್ಕೆ ಏನಾಗುತ್ತೆ ಅನ್ನುವಂಥದ್ದನ್ನು ನೀವು ಮಕ್ಕಳಿಗೆ ಮನವರಿಕೆ ಮಾಡಿಕೊಡಿ. ಯಾರೆಲ್ಲ ನೇತಾಡ್ತಾರೆ ಅವ್ರಿಗೆ ಮನವರಿಕೆ ಮಾಡಿಕೊಡಿ. ಯಾಕೆ ಅಂತ ಹೇಳಿದ್ರೆ ಮಕ್ಕಳೆಲ್ಲ ಸಣ್ಣ ಸಣ್ಣ ಪ್ರಾಯದವರು, ಅವ್ರಿಗೆ ಗೊತ್ತಿರೋದಿಲ್ಲ, ಇಂತಹ ದುಸ್ಸಾಹಸ ಮಾಡ್ತಾರೆ. ಆದರೆ ನಾವೆಲ್ಲರೂ ಏನು ಅಂತ ಹೇಳಿದ್ರೆ ಸ್ವಲ್ಪ ಮೆಚುರಿಟಿ ಇರುವವರು ನಾವೆಲ್ಲ, ನಮಗೆಲ್ಲ ಗೊತ್ತಿದೆ ಸಮಾಜದಲ್ಲಿ ಏನಿದೆ, ಏನಾಗುತ್ತೆ, ನಾಳೆನ ಭವಿಷ್ಯ ಏನು ಅನ್ನೋಂಥದ್ದು ನಮಗೆಲ್ಲರಿಗೂ ಗೊತ್ತಾಗಿದೆ. ನಮಗೆಲ್ಲ ಸ್ವಲ್ಪ ಆ ಒಂದು ಕಾಳಜಿ ಇದೆ. ಹಾಗಾಗಿ ನಾವು ಅವರಿಗೆ ಮನವರಿಕೆ ಮಾಡುವಂಥ ಕೆಲಸವನ್ನು ಮಾಡಬೇಕು ಸರ್.
ನಾವು ಮಾಡ್ತೇವೆ ಸರ್, ಇನ್ನು ಮುಂದೆ ಅಂತ ಘಟನೆ ನಡೆಯಲ್ಲ. ನಾವಂದ್ರೆ ನಮಗೆ ಎಷ್ಟು ಆಗುತ್ತಾ ಅಷ್ಟು ಇದನ್ನ ನಾವು ಮಾಡ್ತೇವೆ.
ಓಕೆ,
ನಾವಂದ್ರೆ ನಾವು ಯಾರ ಜೀವನ ಕೂಡ ತೆಗಿಲಿಕ್ಕೆ ನಾವು ರೆಡಿ ಇಲ್ಲ ಸರ್. ಯಾಕಂದ್ರೆ ನಮಗೂ ಕೂಡ ಒಂದು ಫ್ಯಾಮಿಲಿ ಇದೆ, ನಮಗೂ ಕೂಡ ಮನೆಯವರಿದೆ.
ಖಂಡಿತ ಖಂಡಿತ
ನಾವು ಈ ತರ ನೇತಾಡ್ಕೊಂಡು ಹೋಗಿ ನಾಳೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ನಮ್ಮ ನಮ್ಮ ತಲೆಗೆ ಬರ್ತದೆ.
ಖಂಡಿತ ಖಂಡಿತ ಖಂಡಿತ, ಹೌದು ಸರ್, ಹೌದು
ಅದಕ್ಕಾಗಿ ನಾನು ಕಡಖಂಡಿತವಾಗಿ ಅದ ಅಂತ ಒಂದು ಎಲ್ಲಿಯಾದ್ರೂ ಕಂಡು ಬಂದಲ್ಲಿ ಅವರು ಖಂಡಿತವಾಗಿ ಅವರ ವಿರೋಧ ವ್ಯಕ್ತಪಡಿಸಿ. ಯಾಕಂದ್ರೆ ಫುಟ್ಬಾಲ್ ಅಲ್ಲಿ ಖಂಡಿತವಾಗಿ ಇನ್ನು ಮುಂದೆ ನೇತಾಡಬಾರ್ದು, ಯಾರೂ ನೇತಾಡಬಾರ್ದು ಅಷ್ಟೇ.
ಹೌದು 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 ಹೌದು, ಖಂಡಿತ ಅದೇ ರೀತಿ ಮಾಡಿ ಸರ್. ಧನ್ಯವಾದಗಳು, ಒಳ್ಳೇದು ಮಾಡಿ.
Okay sir, okay, thank you.
ಅದ ವರ್ತ ಬೂನದ ವಿಡಿಯೋಲೆ ವರ್ತ ಬೂನ ಕಂಡದಲ್ಲಿ. ಇದು bus number K 19 AA 1006.
Flower ವೈದು ಎಸ್, ಇದು ಮಂಗಳೂರಿನ ಖಾಸಗಿ ಬಸ್ನಲ್ಲಾಗಿರುವಂತಹ ಒಂದು ಅವಘಡ. ಖಂಡಿತವಾಗ್ಲೂ ನಾವಿಲ್ಲಿ ಖಾಸಗಿ ಬಸ್ಸನ್ನು ಟಾರ್ಗೆಟ್ ಮಾಡ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅಂದರೆ ಖಾಸಗಿ bus ಅವರ ಜೊತೆಗೆ ನಾವು ಯಾವುದೇ ವಿರೋಧವನ್ನು ಹೊಂದಿಲ್ಲ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯ ಟಾರ್ಗೆಟ್ ಮಾಡ್ತಾ ಇಲ್ಲ. ಆಗಿರುವಂತಹ ತಪ್ಪನ್ನು ನಾವು ತಿಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾಕೆ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಈ ರೀತಿ ಆಗಬಾರ್ದು ಅನ್ನುವಂಥದ್ದು ಒಂದನೇ ವಿಚಾರ. ಆದರೆ ಎರಡನೇ ವಿಚಾರ, ಇಂತಹ ಒಂದು ಫುಟ್ಬೋರ್ಡ್ನಲ್ಲಿ ನಿಂತಿರುವಂಥ ಸಂದರ್ಭದಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡು ಅಥವಾ ಪ್ರಾಣ ಹೋಗಿ ಅಂತಹ ಅವಘಡಗಳು ಸಂಭವಿಸದೇ ಇರಲಿ ಅನ್ನುವಂಥದ್ದಕ್ಕೋಸ್ಕರ ನಾವು ಈ ರೀತಿಯಾಗಿ ಈ ಒಂದು ಸುದ್ದಿಯನ್ನು ಬಿತ್ತರ ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಏನು ಖಾಸಗಿ ಬಸ್ನ ಮಾಲೀಕರಾಗಿರಲಿ, ಚಾಲಕರಾಗಿರಲಿ, ನಿರ್ವಾಹಕರಾಗಿರಲಿ ಅವರಿಗೆ ಮಾಹಿತಿಯನ್ನು ನೀಡುವಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದು ಬಿಟ್ಟು ಯಾವುದೇ ರೀತಿಯಾದಂಥ ಟಾರ್ಗೆಟ್ ಇದರಲ್ಲಿ ಇಲ್ಲವೇ ಇಲ್ಲ. ನಾವು KSRTC sir, ನೀವೊಂದು ಮಾತು ಹೇಳಿದ್ರೆ KSRTC ಖಂಡಿತವಾಗ್ಲೂ KSRTC ಬಸ್ನಲ್ಲಿ ಈ ರೀತಿ ನೇತಾಡ್ತಾ ಇದ್ರೆ ಆ ವಿಡಿಯೋವನ್ನು ನಮ್ಮ U PLUS TVಗೆ ನೀವು ಕಳಿಸಿಕೊಡಿ. ಖಂಡಿತವಾಗ್ಲೂ ನಾವು ಅದನ್ನು ಅದರ ಏನು ಮುಖ್ಯಸ್ಥರಿದ್ದಾರೆ ಅಥವಾ ಮಂಗಳೂರಿನ ಈ KSRTC ಬಸ್ನ ಮುಖ್ಯಸ್ಥರು ಏನಿದ್ದಾರೆ ಅವರಿಗೆ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತೆ ಅಂತಹ ಘಟನೆಗಳು ಮರುಕಳಿಸದಂತೆ ನಾವು ನೋಡುವಂಥ ಕೆಲಸವನ್ನು ಖಂಡಿತವಾಗ್ಲೂ ನಾವು ಮಾಡ್ತೀವಿ. ನಮಗಿಲ್ಲಿ KSRTC ಅಂತ ಇಲ್ಲ, ಪ್ರೈವೇಟ್ bus ಅಂತ ಇಲ್ಲ. ಇಂತಹ ಒಂದು ನಿಯಮ ಬಾಹಿರ ಆಗಬಾರ್ದು, ನಿಯಮ ಬಾಹಿರ ಕೆಲಸಗಳು ಆಗಬಾರ್ದು ಅಥವಾ ಇಂತಹ ಒಂದು ಅವಘಡಗಳು ನಡಿಬಾರ್ದು, ಅಹಿತಕರ ಘಟನೆಗಳು ಮಂಗಳೂರಿನಲ್ಲಿ ನಡಿಬಾರ್ದು ಅನ್ನುವಂಥದ್ದೇ ನಮ್ಮ ಉದ್ದೇಶ.
bus side
ಅದು ಬಿಟ್ಟು KSRTCಯೋ ಅಥವಾ ಪ್ರೈವೇಟ್ ಬಸ್ಸೋ ಟಾರ್ಗೆಟನ್ನು ಖಂಡಿತವಾಗ್ಲೂ ನಾವು ಮಾಡ್ತಾನೇ ಇಲ್ಲ. ಅದು ಅದರ ಜೊತೆಗೆ ನಾವು ಒಬ್ಬರು ವ್ಯಕ್ತಿ ಹೇಳಿದರು, AC ಕಾರ್ನಲ್ಲಿ ಕೂತ್ಕೊಂಡು ಹೋಗ್ತಾರೆ, ಅವ್ರಿಗೆ ಗೊತ್ತಾಗೋದಿಲ್ಲ ಕಷ್ಟ ಅಂತ. ಖಂಡಿತವಾಗ್ಲೂ ಸರ್, ನಾನು ಅವರು ಏನು ಕೆಲಸ ಮಾಡಿದ್ದಾರೆ ಅವರಿಗೆ ನಾವು ಪ್ರಶಂಸೆ ವ್ಯಕ್ತಪಡಿಸ್ತೀವಿ. ಯಾಕೆ ಅಂತ ಹೇಳಿದ್ರೆ ಇಂತಹ ಒಂದು ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಎಚ್ಚೆತ್ತುಕೊಳ್ಳುವಂಥ ಕೆಲಸವನ್ನು ಆ ವಿಡಿಯೋ ಮೂಲಕ ಮಾಡಿಸಿದ್ದಾರೆ ಅವರು. ಮಾಡಿಸಿದಂಥ ಸಂದರ್ಭದಲ್ಲಿ ಜನರು ಅದು ಎಚ್ಚೆತ್ತುಕೊಳ್ಬೇಕು. ಆ ಬಸ್ನ ಮಾಲೀಕರಾಗಿರಲಿ, ನಿರ್ವಾಹಕರಾಗಿರಲಿ, ಅದರ ಜೊತೆ ಚಾಲಕರಾಗಿರಲಿ, ಅವರು ಎಚ್ಚೆತ್ತುಕೊಳ್ಬೇಕು. ಅದನ್ನು ನಾವು ವಿರೋಧಿಸಬಾರ್ದು. ಯಾಕೆಂದ್ರೆ ಆ ಮನುಷ್ಯ ಸಮಾಜದಲ್ಲಿ ಒಂದೇನಾದರೂ ಬದಲಾವಣೆ ಆಗಲಿ ಅನ್ನುವಂಥದ್ರ ದೃಷ್ಟಿಯಿಂದ ಆ ಮನುಷ್ಯ ಒಂದು ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ, ಅದು ಸರಿಯೇ. ಯಾಕೆ ಅಂತ ಹೇಳಿದ್ರೆ ಜಸ್ಟ್ bus ಸ್ಟಾಪ್ ಆದಂತಹ ಸಂದರ್ಭದಲ್ಲಿ ಆ ಯುವಕ ಕೆಳಗೆ ಬಿದ್ದಿದ್ದಾನೆ. ಎಲ್ಲೋ ಒಂದು ಕಡೆ ಈ ರೀತಿ ಭಾರೀ ಸ್ಪೀಡ್ನಲ್ಲಿ ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ಲಾದರೂ ಆ ಯುವಕ ಬಿದ್ದಿದ್ರೆ, ಹಿಂದೆಯಿಂದ ಯಾವುದೋ ಕಾರೋ ಅಥವಾ ಲಾರಿ ಬಂದು ಅವನಿಗೆ ಹೊಡೆದಿದ್ರೆ ಏನು ಒಂದು ಪರಿಸ್ಥಿತಿ ಏನು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಲೇಬೇಕು. ಪರವಾಗಿಲ್ಲ, ಆದರೂ ಕೂಡ ಆ ತಲಪಾಡಿಯಿಂದ ಕಾಲ್ ಮಾಡಿರುವಂಥ ಒಂದು ವ್ಯಕ್ತಿ ಅವರು ನಮ್ಮ ಜೊತೆಗೆ ಮಾತನಾಡಿದ ಸಂದರ್ಭದಲ್ಲಿ ಅವರು ನಿರ್ವಾಹಕರಾಗಿದ್ದಾರೆ, ಬಸ್ಸಿನ ಇದೇ ಪ್ರೈವೇಟ್ ಬಸ್ನ ನಿರ್ವಾಹಕರಾಗಿದ್ದಾರೆ.
ಕಂಡದಲ್ಲಿ
ಅವರು ನಮ್ಮ ಜೊತೆಗೆ ಮಾತುಕತೆಯನ್ನು ಮಾಡಿದರು. ಅವ್ರು ಹೇಳಿದ್ರು, ನಾವು ಇನ್ನು ನಮ್ಮ ಜವಾಬ್ದಾರಿ ಆಗಿರುತ್ತೆ, ನಾವು ಹೇಳ್ತೀವಿ ಬರಬೇಡಿ, ಜಾಸ್ತಿ ಜನ ಇದ್ದರೆ ನಿಂತ್ಕೊಳ್ಳಿ, ಫುಟ್ಬೋರ್ಡ್ನಲ್ಲಿ ನೇತಾಡ್ಕೊಂಡು ಬರಬೇಡಿ ಅನ್ನೋಂಥದ್ದನ್ನು ನಾವು ಹೇಳ್ತೀವಿ, bus ಮೂವ್ ಮಾಡೋದಿಲ್ಲ ಅನ್ನೋಂಥದ್ದನ್ನು ಕೂಡ ಹೇಳಿದ್ದಾರೆ.
ನಂಬರ್.
ಖಂಡಿತವಾಗ್ಲೂ ಎಲ್ಲ ಚಾಲಕರು ನಿರ್ವಾಹಕರು ಮಾಡಲೇಬೇಕಿದ್ದನ್ನು. ಯಾಕೆ ಅಂತ ಹೇಳಿದ್ರೆ ನಾಳೆ ಏನಾದರೂ ಸಮಸ್ಯೆಗಳಾದಂಥ ಸಂದರ್ಭದಲ್ಲಿ ಮಾಲೀಕರನ್ನು ಖಂಡಿತವಾಗ್ಲೂ ಯಾವುದೇ ಪೊಲೀಸ್ನವರು ಹಿಡ್ಕೊಳ್ಳೋದಿಲ್ಲ, ಹಿಡ್ಕೊಳ್ಳೋದು ಬಸ್ನ ಚಾಲಕರು ಮತ್ತು ನಿರ್ವಾಹಕರನ್ನು. ಹಾಗಾಗಿ ನೀವು ಕೂಡ ಯೋಚನೆ ಮಾಡಬೇಕಾಗುತ್ತೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
New Chennai Shopping Sarees and Readymades ವತಿಯಿಂದ ಗೌರಿ ಗಣೇಶ ಫೆಸ್ಟಿವಲ್ ಸೇಲ್ ಇದೀಗ ಶ್ರೀ ಗಣೇಶ ಕೃಪಾ ಹಾಲ್ Ujire ಯಲ್ಲಿ ಇಂದಿನಿಂದ ಭಾರಿ ಡಿಸ್ಕೌಂಟ್ ಸೇಲ್ ಆರಂಭ. ಇನ್ನು ಒಂದು ತಿಂಗಳ ಕಾಲ ಈ ಬಂಪರ್ ಸೇಲ್ ನಡೆಯಲಿದ್ದು, ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಯಾವುದೇ ವಸ್ತುಗಳನ್ನು ತೆಗೆದುಕೊಂಡರೂ ಕೇವಲ 225 ರೂಪಾಯಿ ಮಾತ್ರ. ನಮ್ಮಲ್ಲಿ ಹುಟ್ಟಿದ ಮಗುವಿನಿಂದ ವಯಸ್ಕರು, ಹಿರಿಯರವರೆಗೂ ಬೇಕಾದ ಎಲ್ಲಾ ವಿಧದ ಸೀರೆಗಳು, ಪಂಚೆಗಳು, frock, western dress, churidar, midi, tops, blouse, pants, shirt, jeans, nighty, jerkins, suits ಮತ್ತು ಅನೇಕ ಪ್ರಸಿದ್ಧ ಸಂಸ್ಥೆಗಳ ಲೆಕ್ಕವಿಲ್ಲದಷ್ಟು ಡಿಸೈನ್ಗಳಲ್ಲಿ ಲಭ್ಯ. ಈಗಲೇ ಭೇಟಿ ನೀಡಿ ಈ ಸೂಪರ್ ಆಫರ್ ನಿಮ್ಮದಾಗಿಸಿಕೊಳ್ಳಿ.